ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣವೇಣೀ ತೀರಸಂಸ್ಥಂ ಕಾರ್ಪರಗ್ರಾಮವಾಸಿನಂ ತತ್ತೀರೇ ಪಿಪ್ಪಲಸ್ಥಂ ಶ್ರೀನೃಸಿಂಹಂ ಮನಸಾ ನಮೇ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಏಕಾದಶಿ ಸರಣಿ ಅಥವಾ ಏಕಾದಶಿ ಪ್ರವಚನ ಮಾಲಿಕೆಯನ್ನ ಪ್ರಾರಂಭ ಮಾಡಿದ್ವಿ. ಹಿಂದೆ ವರುಥಿನಿ ಏಕಾದಶಿಯ ಒಂದು ಮಹಾತ್ಮೆಯನ್ನು ನಾವು ಕೇಳಿದ್ವಿ. ಅದಕ್ಕೂ ಮುಂಚೆ ಏಕಾದಶಿ ವ್ರತದ ಪ್ರಭಾವ ಎಂಥದ್ದು, ಅದು ಎಷ್ಟು ನಮ್ಮ ಪುಣ್ಯ ಸಂಪಾದನೆಯನ್ನ ಮಾಡಿಸ್ಲಿಕ್ಕೆ ಶಕ್ಯವಾಗಿದೆ ಅಂತ ಹೇಳಿ ಗಯಾ, ಕುರುಕ್ಷೇತ್ರ ಮೊದಲಾದಂತಹ ಪುಣ್ಯಕ್ಷೇತ್ರಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿ ಕರ್ಮಗಳನ್ನ ಮಾಡಿದಾಗ ಎಷ್ಟು ಪುಣ್ಯ ಗಳಿಸ್ತೇವೋ ಅದಕ್ಕಿಂತಲೂ ಹೆಚ್ಚು ಪುಣ್ಯ ಏಕಾದಶಿ ವ್ರತದಿಂದಾಗಿ ಬರುತ್ತೆ ಅಂತ ನಾವು ಹಿಂದಿನ ಪ್ರವಚನ ಮಾಲಿಕೆಯಲ್ಲಿ ತಿಳಿದಿದ್ವಿ. ಈಗ ಈ ವೈಶಾಖ ಶುದ್ಧ ಏಕಾದಶಿ ಅಂದ್ರೆ ಮೋಹಿನಿ ಏಕಾದಶಿಯ ಮಹಾತ್ಮೆ ಎಂಥದ್ದು ಅನ್ನೋದನ್ನ ನಾವು ಈ ಪ್ರವಚನದಲ್ಲಿ ತಿಳಿಯೋಣ. ಇದಕ್ಕೂ ಮುಂಚೆ ಏಕಾದಶಿ ವ್ರತವನ್ನ ಮಾಡಿದ್ರೆ ಎಷ್ಟು ಪುಣ್ಯ ಸಂಪಾದನೆ ಆಗುತ್ತೋ ಹಾಗೆಯೇ ಏಕಾದಶಿ ವ್ರತವನ್ನ ಮಾಡದೇ ಇದ್ರೆ ಎಷ್ಟು ಪಾಪ ಸಂಪಾದನೆ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಲ್ವಾ? ಅದರ ಪಾಪದ ಎಚ್ಚರಿಕೆ ನಮಗಿತ್ತು ಅಂತ ಹೇಳಿದ್ರೆ ವ್ರತವನ್ನ ಮಾಡ್ಲಿಕ್ಕೆ ಇನ್ನೂ ಹೆಚ್ಚು ಆಸಕ್ತಿ ಮೂಡುತ್ತೆ. ಭಯದಿಂದಲಾದ್ರೂ ನಾವು ಆ ವ್ರತವನ್ನ ಮಾಡ್ತೇವೆ. ಎಷ್ಟು ಪಾಪ ಬರುತ್ತೆ ಅಂತ ಹೇಳಿದ್ರೆ, ವರಂ ಸ್ವಮಾತೃಗಮನಂ ವರಂ ಗೋ ಮಾಂಸ ಭಕ್ಷಣಂ ವರಂ ಹತ್ಯಾ ಸುರಾಪಾನಂ ಏಕಾದಶ್ಯಾಂತು ಭೋಜನಾತ್ ಅಂತ ಹೇಳಿ. ಏಕಾದಶಿಯ ದಿನ ಏನಾದ್ರೂ ತಿಂದ್ರೆ ಎಷ್ಟು ಪಾಪ ಬರುತ್ತೆ ಅಂತ ಹೇಳಿದ್ರೆ, ವರಂ ಸ್ವಮಾತೃಗಮನಂ, ತನ್ನ ತಾಯಿಯೊಂದಿಗೆ ಸಂಘವನ್ನ ಬೆಳೆಸಿದ್ರೆ ಎಷ್ಟು ಪಾಪ ಬರುತ್ತೋ ಅದಕ್ಕಿಂತಲೂ ಹೆಚ್ಚು ಪಾಪ ಬರುತ್ತೆ. ವರಂ ಗೋ ಮಾಂಸ ಭಕ್ಷಣಂ, ಗೋವಿನ ಹಸುವಿನ ಮಾಂಸವನ್ನ ತಿಂದ್ರೆ ಎಷ್ಟು ಪಾಪ ಬರುತ್ತೋ ಅದಕ್ಕಿಂತಲೂ ಹೆಚ್ಚು ಪಾಪ ಬರುತ್ತೆ ಅಂತ ಹೇಳ್ತಾರೆ. ಬ್ರಹ್ಮಹತ್ಯೆ ಮೊದಲಾದಂತಹ ಪಾಪಗಳು ಕೂಡ ಬರುತ್ತೆ ಅನ್ನೋದನ್ನು ತಿಳಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ಪೃಥಿವ್ಯಾಂ ಯಾನಿ ಪಾಪಾನಿ ಬ್ರಹ್ಮಹತ್ಯಾದಿಕಾನಿ ಚ ಅನ್ನಮಾಶ್ರಿತ್ಯ ತಿಷ್ಠಂತಿ ಸಂಪ್ರಾಪ್ತೆ ಹರಿವಾಸರೇ ಅಂತ ಹೇಳಿ. ಅಂದ್ರೆ ಪ್ರತಿಯೊಂದು ಪಾಪಗಳು ಕೂಡ, ಈ ಭೂಮಿಯಲ್ಲಿರುವಂತಹ ಬ್ರಹ್ಮಹತ್ಯೆ ಮೊದಲಾದ ಎಲ್ಲಾ ಪಾಪಗಳು ಕೂಡ ಈ ಏಕಾದಶಿಯ ದಿನ ಅನ್ನಮಾಶ್ರಿತ್ಯ ತಿಷ್ಠಂತಿ, ತಿನ್ನುವಂತಹ ಪದಾರ್ಥಗಳು ಅಂತ ಏನಿದೆಯಲ್ಲ ಅದರಲ್ಲಿ ಬಂದು ನೆಲೆಸಿರ್ತಾವಂತೆ. ಈಗ ನಾವು ಮಕ್ಕಳಿಗೆಲ್ಲ ಹೇಳ್ತಾ ಇರ್ತೇವೆ, ಹೊರಗಡೆಯ ಆಹಾರ ತಿನ್ಬೇಡಿ, ಯಾಕಂತ ಹೇಳಿದ್ರೆ ಅದ್ರ ಮೇಲೆ ಕ್ರಿಮಿಕೀಟಗಳು ಕುತ್ಕೊಂಡಿರುತ್ತೆ, ಅದರಿಂದಾಗಿ ನಮಗೆ ಅನಾರೋಗ್ಯ ಉಂಟಾಗುತ್ತೆ ಅಂತ ಹೇಳಿ. ಹಾಗೆ ಈ ಏಕಾದಶಿಯ ದಿನವೂ ಕೂಡ ತಿನ್ನುವಂತಹ ಪದಾರ್ಥಗಳ ಮೇಲೆ ಎಲ್ಲಾ ಪಾಪಗಳು ಬಂದು ಕುಳಿತುಕೊಂಡಿರ್ತಾವಂತೆ. ಅದನ್ನ ನಾವು ಸ್ವೀಕರಿಸಿದಾಗ ನಮಗೆ ಅಂತಹ ಘೋರವಾದ ಪಾಪಗಳು ಅಂಟಿಕೊಳ್ಳುತ್ತಾವೆ ಅಂತ ತಿಳಿಸ್ತಾರೆ. ಆದ್ರಿಂದಾಗಿ ನಾವು ಏಕಾದಶಿ ವ್ರತವನ್ನ ಮಾಡೋದ್ರಿಂದಾಗಿ ಎಷ್ಟು ಪುಣ್ಯ ಸಂಪಾದನೆ ಮಾಡ್ತೇವೋ, ಮಾಡದೇ ಇದ್ರೆ ಅಷ್ಟೇ ಪಾಪ ಸಂಪಾದನೆಯನ್ನು ಕೂಡ ನಾವು ಮಾಡ್ತೇವೆ. ಆದ್ದರಿಂದಾಗಿ ಏಕಾದಶಿ ವ್ರತವನ್ನ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮಾಡಲೇಬೇಕು ಅನ್ನೋದನ್ನ ಆಚಾರ್ಯ ಮಧ್ವರು ನಮಗೆ ಕೃಷ್ಣಾಮೃತ ಮಹಾರ್ಣವದಲ್ಲಿ ತಿಳಿಸ್ತಾರೆ. ಇನ್ನು ಮುಂದೆ ಬರುವಂತಹ ವೈಶಾಖ ಶುದ್ಧ ಏಕಾದಶಿ ಯಾವುದು ಅನ್ನುವುದನ್ನು ನಾವು ಇತಿಹಾಸವನ್ನ ನೋಡಿದಾಗ ಅದರ ಪರಿಪೂರ್ಣ ಜ್ಞಾನ ನಮಗೆ ಸಿಗುತ್ತೆ. ಇದನ್ನೇ ಯುಧಿಷ್ಠಿರನಿಗೆ ಕೃಷ್ಣ ಉಪದೇಶ ಮಾಡ್ದ. ಆ ಕೃಷ್ಣ ಯಾವುದನ್ನು ಉಪದೇಶ ಮಾಡ್ದ ಅಂತ ಹೇಳಿದ್ರೆ, ಕೃಷ್ಣ ಹೇಳ್ತಾನೆ, ಹಿಂದೆ ರಾಮದೇವರಿಗೆ ವಸಿಷ್ಠರು ಏನು ಉಪದೇಶವನ್ನ ಮಾಡಿದ್ರು ಅದನ್ನ ನಾನು ನಿನಗೆ ಉಪದೇಶಿಸ್ತೇನೆ ಅಂತ ಹೇಳ್ತಾನೆ. ರಾಮ ಏನು ಪ್ರಶ್ನೆ ಮಾಡಿದ್ದ, ವಸಿಷ್ಠರು ಏನು ಉತ್ತರ ಕೊಟ್ಟಿದ್ದು ಅನ್ನೋದನ್ನ ಕೃಷ್ಣ ಯುಧಿಷ್ಠಿರನಿಗೆ ಬಹಳ ಸೊಗಸಾಗಿ ತಿಳಿಸ್ತಾ ಇದ್ದಾನೆ. ರಾಮ ಕೇಳ್ತಾನೆ, ಭಗವನ್ ಶ್ರೋತುಮಿಚ್ಛಾಮಿ ವ್ರತಾನಾಮುತ್ತಮಂ ವ್ರತಂ ಸರ್ವ ಪಾಪಕ್ಷಯಕರಂ ಸರ್ವ ದುಃಖ ನಿಕೃಂತನಂ ಅಂತ ಹೇಳಿ. ಭಗವನ್ ಪೂಜ್ಯರೇ, ನಾನು ಉತ್ತಮವಾದಂತಹ ವ್ರತವನ್ನ ಕೇಳಬೇಕು ಅಂತ ಬಯಸಿದ್ದೇನೆ. ಎಲ್ಲಾ ಪಾಪಗಳನ್ನು ಕೂಡ ಪರಿಹಾರ ಮಾಡುವಂತಹ ಯಾವುದಾದ್ರೂ ಒಂದು ಸುಲಭವಾದ ಉಪಾಯದ ವ್ರತ ಇದ್ರೆ ತಿಳಿಸಿ ಅಂತ ಕೇಳಿದಾಗ ವಸಿಷ್ಠರು ಹೇಳ್ತಾರೆ, ಸಾಧು ಪೃಷ್ಟಂ ತ್ವಯಾ ರಾಮ ತವೈಷಾ ನೈಷ್ಠಿಕೀ ಮತಿಹಿ ತನ್ನಾಮ ಗ್ರಹಣೇನೈವ ಪೂತೋ ಭವತಿ ಮಾನವಃ ಅಂತ ಹೇಳಿ. ಬಹಳ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ಯಾ ಪರ ರಾಮ ನೀನು. ಯಾ ಯಾವುದಕ್ಕೋಸ್ಕರ ಕೇಳಿದಿ? ನಿನಗೋಸ್ಕರನ? ನಿನಗೋಸ್ಕರ ಕೇಳಿದವನಲ್ಲ ನೀನು. ಯಾಕೆ ಅಂತ ಹೇಳಿದ್ರೆ ನಿನಗ್ ದುಃಖವೇ ಇಲ್ಲ. ನಮಗೆಲ್ಲ ಅನ್ಸುತ್ತೆ ರಾಮ ದುಃಖವನ್ನ ಪರಿಹಾರ ಮಾಡುವಂತ ವ್ರತ ಕೇಳಿದಾನೆ ಅಂತ ಹೇಳಿದ್ರೆ ಅವನಿಗೆ ದುಃಖ ಇತ್ತೇನೋ ಅಂತ ಹೇಳಿ. ಹೇಗ್ ಸಾಧ್ಯ ರೀ ರಾಮನಿಗೆ ದುಃಖ ಇರ್ಲಿಕ್ಕೆ? ಸಾಕ್ಷಾತ್ ಭಗವಂತ ಅವನು. ದಾಸರು ಹೇಳ್ತಲ್ಲ ಹೇಳ್ತಾರಲ್ವಾ, ರಾಮ ರಾಮ ಎಂಬೆರಡಕ್ಷರ ಪ್ರೇಮಾದಿ ಸಲಹೀತು ಸುಜನರನು ಅಂತ ಹೇಳಿ. ಆ ರಾಮ ಅನ್ನುವಂತಹ ನಾಮವೇನೆ ಸಜ್ಜರನ ರಕ್ಷಣೆಯನ್ನ ಮಾಡ್ತಾ ಇದೆ. ಅಂದ್ಮೇಲೆ ಆ ರಾಮ ಭಗವಂತನಿಗೆ ದುಃಖ ಉಂಟೇನು? ಆದ್ರೆ ಭಗವಂತ ಯಾಕೆ ಕೇಳ್ದ ಅದನ್ನ ಹೇಳ್ತಾರೆ, ತಥಾಪಿ ಕಥಯಿಷ್ಯಾಮಿ ಲೋಕಾನಾಂ ಹಿತಕಾಮ್ಯಯ ಅಂತ ಹೇಳಿ. ನಿನ್ನ ನಾಮವೇನೆ ರಕ್ಷಣೆ ಮಾಡುತ್ತೆ, ನಿನಗ್ ನಾನು ಉಪದೇಶ ಮಾಡಬೇಕಾಗಿಲ್ಲ. ಆದ್ರೆ ಯಾಕೆ ನಾನು ಉಪದೇಶ ಮಾಡ್ತೇನೆ ಅಂತ ಹೇಳಿದ್ರೆ, ನೀ ಲೋಕದ ರಕ್ಷಣೆಗೋಸ್ಕರ ಜನರು ಪಾಪಗಳನ್ನ ಪರಿಹಾರ ಮಾಡ್ಕೊಳ್ಲಿಕ್ಕೆ ಒಂದು ಉಪಾಯವನ್ನ ಲೋಕಕ್ಕೆ ಕೊಡಬೇಕಾಗಿದೆ ನೀನು, ಅದಕ್ಕೋಸ್ಕರ ಪ್ರಶ್ನೆಯನ್ನು ಕೇಳಿದಿ ರಾಮ, ಅದಕ್ಕೆ ನಾನು ಉತ್ತರವನ್ನ ಕೊಡ್ತೇನೆ ಅಂತ ಹೇಳ್ತಾರೆ. ಮೋಹಿನಿ ನಾಮ ಸಾ ಪ್ರೋಕ್ತ ಸರ್ವ ಪಾಪ ಹರ ಪರ ಅಂತ ಹೇಳಿ.
ವೈಶಾಖ ಮಾಸದ ಶುದ್ಧ ಏಕಾದಶಿ ಮೋಹಿನಿ ಏಕಾದಶಿ ಅಂತ ಕರೆಸ್ಕೊಳ್ಳುತ್ತೆ. ಯಾಕೆ ಅದನ್ನ ಮೋಹಿನಿ ಏಕಾದಶಿ ಅಂತ ಕರೀತಾರೆ ಅಂತ ಹೇಳಿದ್ರೆ, ಮೋಹಜಾಲ ಪ್ರಮುಚ್ಚೇತ ಪಾತಕಾನಾಂ ಸಮೂಹತಃ ಅಂತ ಹೇಳಿ ನಮ್ಮನ್ನ ಮೋಹಜಾಲದಿಂದಾಗಿ ಬಿಡುಗಡೆಗೊಳಿಸುತ್ತೆ. ಮತ್ತೆ ಪಾತಕಾನಾಂ ಸಮೂಹತಃ, ಪಾಪಗಳ ಸಮೂಹದಿಂದಲೂ ಕೂಡ ನಮ್ಮನ್ನ ಬಿಡುಗಡೆಗೊಳಿಸುತ್ತೆ. ಅದರಿಂದಾಗಿ ಅದಕ್ಕೆ ಮೋಹಿನಿ ಅಂತ ಹೆಸರು ಅಂತ ಹೇಳಿ. ಮೋಹ ಅಂದ್ರೆ ನೋಡಿ, ಎರಡು ತರದ ಮೋಹ ಇದೆ. ಒಂದು, ಯಾವುದಾದ್ರೂ ಒಂದು ವಸ್ತುವಿನ ಬಗ್ಗೆ ಸರಿಯಾದ ಅರಿವು ಇರೋದಿಲ್ಲ, ಅದರಿಂದಾಗಿ ನಾವು ಪಾಪಗಳನ್ನ ಮಾಡ್ತೇವೆ. ಅಂದ್ರೆ ಏಕಾದಶಿಯ ಬಗ್ಗೆ ನಮಗೆ ಸರಿಯಾಗಿ ಅರಿವು ಇರೋದಿಲ್ಲ, ಅದನ್ನ ಮಾಡಿದರೆ ಪುಣ್ಯ ಸಂಪಾದನೆ ಆಗುತ್ತೆ ಅನ್ನುವಂತಹ ಪರಿಜ್ಞಾನ ನಮಗಿರೋದಿಲ್ಲ. ಅಂದ್ರೆ ಅದರ ಬಗ್ಗೆ ಸರಿಯಾದ ಯಥಾರ್ಥ ಜ್ಞಾನ ನಮಗಿರೋದಿಲ್ಲ, ಅದರಿಂದಾಗಿ ನಾವು ಪಾಪಗಳನ್ನ ಸಂಪಾದನೆ ಮಾಡ್ತಾ ಇರ್ತೇವೆ. ಮತ್ತೊಂದೇನಂತ ಹೇಳಿದ್ರೆ, ಅತಿಯಾದ ಮೋಹ, ಸಂಸಾರದ ಮೇಲೆ, ಮಕ್ಕಳ ಮೇಲೆ, ಯಾವುದೋ ಒಂದು ವಸ್ತುವಿನ ಮೋಹ, ಆಸೆ, ಅದರಿಂದಾಗಿ ಏನ್ ಮಾಡ್ತೇವೆ? ಪಾಪ ಸಂಪಾದನೆ ಮಾಡ್ತೇವೆ. ಹೀಗೆ ಮೋಹಜಾಲದಿಂದಾಗಿ ಈ ಏಕಾದಶಿ ಬಿಡುಗಡೆಗೊಳಿಸುತ್ತೆ, ಅದರಿಂದಾಗಿ ಇದಕ್ಕೆ ಮೋಹಿನಿ ಅಂತ ಹೆಸರು ಅಂತ ಹೇಳಿ. ಇದರ ಬಗ್ಗೆ ಒಂದು ಇತಿಹಾಸ ಇದೆ, ಆ ಕಥೆಯನ್ನ ನಾನು ನಿನಗೆ ಹೇಳ್ತೇನೆ ಕೇಳು ಅಂತ ಹೇಳಿ. ಎಂತದ್ದು? ಯಸ್ಯಃ ಶ್ರವಣ ಮಾತ್ರೇಣ ಮಹಾಪಾಪಂ ಪ್ರಣಶ್ಯತಿ. ಈ ಕಥೆಯನ್ನು ಕೇಳು ಸಾಕು, ನೀನು ದೊಡ್ಡ ದೊಡ್ಡ ಪಾಪಗಳೇನಾದ್ರೂ ಮಾಡಿದ್ಯಾ ಅಂತ ಹೇಳಿ ಎಲ್ಲವೂ ಕೂಡ ನಶಿಸಿ ಹೋಗ್ತಾವೆ ಅಂತ ಹೇಳಿ ಆ ಕಥೆಯನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ ವಸಿಷ್ಠರು ರಾಮನಿಗೆ. ಸರಸ್ವತ್ಯಾಸ್ತಟೇ ರಮ್ಯೇ ಪುರಿ ಭದ್ರಾವತಿ ಶುಭ ದ್ಯುತಿಮಾನ್ ನಾಮ ನೃಪತಿ ತತ್ರ ರಾಜ್ಯಂ ಕರೋತಿ ವೈ. ಸರಸ್ವತಿ ನದಿಯ ತೀರದಲ್ಲಿ ಒಂದು ಭದ್ರಾವತಿ ಎಂಬಂತಹ ನಗರ ಇತ್ತು. ಅಲ್ಲಿ ದ್ಯುತಿಮಾನ್ ಎಂಬಂತಹ ರಾಜ ಇದ್ದ. ಆ ರಾಜ್ಯವನ್ನ ಅವನು ಪರಿಪಾಲನೆ ಮಾಡ್ತಾ ಇದ್ದ. ಆ ರಾಜ್ಯದಲ್ಲಿ ಒಬ್ಬ ವೈಶ್ಯನೂ ಕೂಡ ಇದ್ದ, ವ್ಯವಹಾರ ಮಾಡುವಂತಹ ವ್ಯಕ್ತಿ. ಅವನ ಹೆಸರು ಧೃತಿಮಾನ್ ಅಂತ ಹೇಳಿ. ಅವನಿಗೆ ಐದು ಜನ ಮಕ್ಕಳು. ಯಾರ್ಯಾರು ಅಂತ ಹೇಳಿದ್ರೆ, ಸುಮನ ದ್ಯುತಿಮಾಂಶ್ಚೈವ ಮೇಧಾವಿ ಸುಕೃತಿ ತಥಾ ಪಂಚಮೋ ದುಷ್ಟ ಬುದ್ಧಿಶ್ಚ ಮಹಾಪಾಪರತಃ ಸದಾ ಅಂತ ಹೇಳಿ. ಸುಮನ ಅಂತ ಹೇಳಿ ಒಬ್ಬ ಮಗ, ದ್ಯುತಿಮಾನ್ ಅಂತ ಮತ್ತೊಬ್ಬ ಮಗ, ಮೇಧಾವಿ ಅಂತ ನಾಲ್ಕನೆಯವನು ಸುಕೃತಿ, ಐದನೆಯವನು ಧೃಷ್ಟ ಬುದ್ಧಿ ಅಂತ ಹೇಳಿ. ನೋಡಿ, ಹೆಸರಿಗೆ ತಕ್ಕಂತೆ ಅವನಿಗೆ ಮಕ್ಕಳಿದ್ರಂತೆ. ಸುಮನ ಒಳ್ಳೆ ಮನಸ್ಸುಳ್ಳವನು, ದ್ಯುತಿಮಾನ್ ಕಾಂತಿಯುಳ್ಳವನು, ಮತ್ತೆ ಮೇಧಾವಿ ಅಂತ ಹೇಳಿ ಒಳ್ಳೆಯ ಬುದ್ಧಿಶಕ್ತಿ ಉಳ್ಳವನು, ಸುಕೃತಿ ಯಾವಾಗ್ಲೂ ಕೂಡ ಒಳ್ಳೆಯ ಕೆಲಸಗಳನ್ನ ಮಾಡುವಂತವನು ಅಂತ ಹೇಳಿ. ಆದ್ರೆ ಕೊನೆಯ ಐದನೇ ಮಗ ಇದ್ನಲ್ಲ, ಅವನ ಹೆಸರು ಧೃಷ್ಟ ಬುದ್ಧಿ ಅಂತ ಹೇಳಿ. ಮಹಾಪಾಪ ರಥಸದ, ಯಾವಾಗ್ಲೂ ಕೂಡ ಮಹಾಪಾಪಗಳು ಯಾವ ಕೆಲಸಗಳಿಂದ ಬರ್ತಾವೋ ಅದರಲ್ಲೇ ಆಸಕ್ತಿ ಇರುವವನಂತೆ. ಆದ್ರೆ ಈ ಐದು ಜನರ ತಂದೆ ಆ ಧೃತಿಮಾನ್ ಎಂಬುವನು ಬಹಳ ಶ್ರೇಷ್ಠ ವ್ಯಕ್ತಿ. ವಿಷ್ಣು ಭಕ್ತಿ ಪರಶಾಂತಹ ಅಂತ ಹೇಳ್ತಾರೆ.
ಪರಮ ವೈಷ್ಣವ, ಆ ಭಗವಂತನಲ್ಲಿ ವಿಷ್ಣುವಿನಲ್ಲಿ ಬಹಳ ಭಕ್ತಿ ಉಳ್ಳವನು. ಅಷ್ಟೇ ಅಲ್ಲ, ಯಾವಾಗ್ಲೂ ಕೂಡ ಧರ್ಮ ಕಾರ್ಯಗಳಲ್ಲಿ ಆಸಕ್ತನಾದವನು ಅಂತ ಹೇಳಿ ಯಜ್ಞ ಯಾಗಾದಿಗಳು ನಡೆಸಬೇಕು ಈ ರಾಜ್ಯದಲ್ಲಿ ಅಂತ ಹೇಳಿ ಯಾಗಶಾಲೆಯನ್ನ ಕಟ್ಟಿಸುವವನು ಅವನು. ಮತ್ತೆ ಈ ರಾಜ್ಯದ ಜನರಿಗೆ ತೊಂದರೆ ಆಗಬಾರದು, ನೀರಿನ ಅಭಾವ ಕಾಡಬಾರದು ಅಂತ ಹೇಳಿ ಕೆರೆ ಬಾವಿಗಳನ್ನ ತೋಡಿಸುವಂತವನು ಅವನು. ಅಷ್ಟೇ ಅಲ್ಲ, ಯಾರಾದ್ರೂ ಯಾತ್ರಾರ್ಥಿಗಳು ನಮ್ಮ ರಾಜ್ಯದ ಮೇಲೆ ನಮ್ಮ ನಗರದ ಮೇಲೆ ಹಾದು ಹೋಗ್ತಾ ಇದ್ರೆ ಅವರಿಗೆ ಅನಾನುಕೂಲ ಆಗ್ಬಾರದು ಅಂತ ಹೇಳಿ ಯಾತ್ರಾರ್ಥಿಗಳಿಗೆ ಒಂದು ಭವನವನ್ನ ನಿರ್ಮಾಣ ಮಾಡಿದವನು. ಅವರಿಗೆ ನೀರಿನ ತೊಂದರೆ ಆಗ್ಬಾರದು ಅಂತ ಹೇಳಿ ಅರವಟ್ಟಿಗಳಿಗೆ ಅರವಟ್ಟಿಗೆಗಳನ್ನ ನಿರ್ಮಾಣ ಮಾಡಿದವನು. ಇಂತಹ ಒಳ್ಳೆಯ ಧರ್ಮಜ್ಞ, ಜೊತೆಗೆ ಸೇವೆಯ ಮನೋಭಾವ ಇರುವಂತಹ ವ್ಯಕ್ತಿ. ನಾಲ್ಕು ಜನ ಮಕ್ಕಳು, ಒಳ್ಳೆ ಮಕ್ಕಳು ಅವನಿಗೆ ಹುಟ್ಟಿದ್ರು. ಆದ್ರೆ ಐದವನವನು ಮಹಾಪಾಪ ರಥಸ್ಸದ, ಯಾವಾಗ್ಲೂ ಕೂಡ ಕೆಟ್ಟ ಕಾರ್ಯಗಳನ್ನೇ ಮಾಡುವವನವನು. ವಾರಸ್ತ್ರೀ ಸಂಘ ನಿರತೋ ವಿಟಗೋಷ್ಠಿ ವಿಶಾರದಃ ದ್ಯೂತಾದಿ ವ್ಯಸನಾಸಕ್ತಃ ಪರಸ್ತ್ರೀ ರತಿಲಾಲಸಃ. ಯಾವಾಗ್ಲೂ ಕೂಡ ವೇಶ್ಯೆಯರ ಸಂಘದಲ್ಲೇ ಇರುವವನು. ವೇಶ್ಯೆಯರ ಸಂಘ ಬಿಟ್ಟು ಬೇರೆ ಕಡೆ ಬಂದ ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಆ ಕೆಟ್ಟ ಕಾರ್ಯಗಳ ಬಗ್ಗೆಯೇ ಮಾತನಾಡುವಂತವನು, ಯಾವಾಗ್ಲೂ ಕೂಡ ಈ ವ್ಯಸನಗಳಲ್ಲಿ ಆಸಕ್ತನಾದವನು ಅಂತ ಹೇಳಿ. ಯಾವತ್ತೂ ಕೂಡ ದೇವತೆಗಳನ್ನ ಪೂಜಿಸಿದವನಲ್ಲ, ಅಥವಾ ಅತಿಥಿಗಳು ಬ ಮನೆಗೆ ಬಂದಂತಹ ಅತಿಥಿಗಳು ಬ್ರಾಹ್ಮಣರಿಗೆ ಗೌರವ ಕೊಟ್ಟವನು ಕೂಡ ಅಲ್ಲ, ಯಾವಾಗ್ಲೂ ಅನ್ಯಾಯದ ಮಾರ್ಗದಲ್ಲೇ ನಡೆಯುವಂತವನು. ಅಷ್ಟೇ ಅಲ್ಲ, ಪಿತುರ್ದ್ರವ್ಯ ಕ್ಷಯಂಕರಃ ಅಂತ ಹೇಳಿ ಆ ತಂದೆ ಏನು ಸಂಪಾದನೆ ಮಾಡಿದ್ದ ದ್ರವ್ಯಗಳನ್ನು ಅದನ್ನೆಲ್ಲವನ್ನು ಕೂಡ ನಾಶ ಮಾಡುವಂತವನು ಆಗಿದ್ದವನು ಅಂತ ಹೇಳಿ. ಅಷ್ಟೇ ಅಲ್ಲ, ಇಷ್ಟಿದ್ರೆ ಆ ತಂದೆ ಸಹಿಸ್ಕೊಂಡಿದ್ನೇನೋ. ಆದ್ರೆ ಒಮ್ಮೆ ಏನಾಯ್ತು, ವೇಶ್ಯಾ ಕಂಠೆ ಕ್ಷಿಪ್ತ ಬಾಹು ಭನಮನ್ನ ದೃಷ್ಟಶ್ಚತುಷ್ಪಥೇ ಅಂತ ಹೇಳಿ. ಅಂದ್ರೆ ಚತುಷ್ಪಥ, ನಾಲ್ಕು ಮಾರ್ಗಗಳು ಸೇರುವಂತಹ ಒಂದು ಸ್ಥಳ ಅಂತಿರುತ್ತೆ, ನಾವೀಗ ಸರ್ಕಲ್ ಅಂತ ಕರಿತೇವೆ. ಅಂತಹ ಸ್ಥಳದಲ್ಲಿ ವೇಶ್ಯಾಸ್ತ್ರೀಯರ ಕಂಠದ ಮೇಲೆ, ಹೆಗಲಿನ ಮೇಲೆ ಕೈ ಹಾಕೊಂಡು ರಾಜಾರೋಷವಾಗಿ ಸುತ್ತಾಡ್ತಾ ಇದ್ದಂತೆ. ಇಂತಹ ಮಕ್ಕಳಿದ್ರೆ ಏನು ಗತಿ? ತಂದೆ ತಾಯಿಗಳ ಮರ್ಯಾದೆ ಏನಾಗಬೇಕು? ಕೊನೆಗೆ ಬಹಳ ಕೋಪ ಬಂದು ಆ ತಂದೆ ಧೃತಿಮಾನ್ ಈ ದುಷ್ಟಬುದ್ಧಿಯನ್ನ ಮನೆಯಿಂದ ಹೊರಗಡೆ ಹಾಕಿದ. ದುಡ್ಡಿಲ್ಲ ವೇಶ್ಯಾಸ್ತ್ರೀಯರಿಗೆ ಸುರಿಲಿಕ್ಕೆ, ಏನ್ ಮಾಡದ, ತನ್ನ ಮೈ ಮೇಲಿರುವಂತಹ ಆಭರಣಗಳನ್ನೇ ಅವರಿಗೆ ಕೊಟ್ಟು ಆ ಸುಖವನ್ನ ಪಡಿತಾ ಇದ್ದ. ಎಷ್ಟು ದಿನ ಇರುತ್ತೆ ಆಭರಣ? ಎಲ್ಲವೂ ಕೂಡ ನಶಿಸಿ ಹೋದ್ಮೇಲೆ ಆ ವೇಶ್ಯಾಸ್ತ್ರೀಯರು ಕೂಡ ಇವನನ್ನ ದೂರ ತಳ್ತಾರೆ. ತಿನ್ಲಿಕ್ಕೆ ಗತಿ ಇಲ್ಲ, ಹಾಕೊಂಡ್ಲಿಕ್ಕೆ ಬಟ್ಟೆಗಳಿಲ್ಲ, ಬಹಳ ಕಷ್ಟ ಪಡ್ತಾ ಇರ್ತಾನೆ. ಏನ್ ಮಾಡ್ಬೇಕು? ಕೊನೆಗೆ ಕಳ್ಳತನದ ಮಾರ್ಗವನ್ನು ಹಿಡಿತಾನೆ. ಎರಡು ಮೂರು ಬಾರಿ ಆ ರಾಜನ ಬಳಿ ಈ ವಿಷಯ ಹೋದ್ರೂ ಕೂಡ ರಾಜ ಹೇಳ್ದ, ಬೇಡಪ್ಪ, ದೊಡ್ಡ ಮನುಷ್ಯನ ಮಗ ಇವನು, ಅವನ ಮರ್ಯಾದೆ ಹೋಗುತ್ತೆ, ಧೃತಿಮಾನ್ನ ಮರ್ಯಾದೆ ಹೋಗುತ್ತೆ, ಇವನನ್ನ ನಾವು ಜೈಲಿನಲ್ಲಿ ಹಾಕೋದ್ ಬೇಡ, ಬಂಧಿಸೋದು ಬೇಡ ಅಂತ ಹೇಳಿ. ಎಷ್ಟು ಬಾರಿ ಹೀಗೆ ಬಿಡ್ಲಿಕ್ಕೆ ಸಾಧ್ಯ? ಕೊನೆಗೆ ಇವನನ್ನ ಬಂಧಿಸ್ತಾರೆ. ಇವನು ಇಲ್ಲೇ ಇದ್ರೆ ರಾಜ್ಯಕ್ಕೆ ಕಪ್ಪು ಚುಕ್ಕೆ ಇವನು, ಆದ್ರಿಂದಾಗಿ ರಾಜ್ಯದಿಂದ ಹೊರದಬ್ಬಿ ಅಂತ ಹೇಳಿ ಆ ರಾಜಭಟರಿಗೆ ಆದೇಶ ಮಾಡ್ತಾನೆ. ರಾಜಭಟರು ಆ ರಾಜ್ಯದಿಂದ ಹೊರದಬ್ಬುತ್ತಾರೆ ಇವನು. ಕೊನೆಗೆ ಕಾಡಿನಲ್ಲಿ ಹೋಗಿ, ಘೋರವಾದ ಅರಣ್ಯ, ಅಲ್ಲಿ ಹೋಗಿ ವಾಸವನ್ನ ಪ್ರಾರಂಭ ಮಾಡ್ತಾನೆ. ತಿನ್ಲಿಕ್ಕೆ ಆಹಾರ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ. ಏನ್ ಮಾಡದ ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಕೈಯಲ್ಲಿ ಬಿಲ್ಲು, ಹೆಗಲಿನಲ್ಲಿ ಬಾಣಗಳು. ಎಲ್ಲಾದ್ರೂ ಪ್ರಾಣಿ ಕಾಣ್ತು ಅಂತ ಹೇಳಿದ್ರೆ ಹೇಗೆ ಈ ಘೋರ ಪ್ರಾಣಿಗಳು, ಕ್ರೂರ ಪ್ರಾಣಿಗಳು ಮತ್ತೊಂದು ಪ್ರಾಣಿಯನ್ನ ಹಿಂಸಿಸಿ ಆಹಾರವನ್ನು ಸ್ವೀಕಾರ ಮಾಡ್ತಾವೋ ಹಾಗೆ ಇವನು ಕೂಡ ಯಾವ್ದಾದ್ರೂ ಪ್ರಾಣಿ ಕಂಡ್ರೆ ಸಾಕು, ಅವುಗಳಿಗೆ ಹಿಂಸೆ ಮಾಡಿ ಅದನ್ನು ಕೊಂದು ತಿಂತಾ ಇದ್ದ. ಇಂತಹ ಘೋರವಾದಂತಹ ಪಾಪವನ್ನ ಅನುಭವಿಸಬೇಕಾದಂತಹ ಕ್ರಿಯೆಗಳಲ್ಲಿ ಇವನು ಮಗ್ನರಾದ. ಕೊನೆಗೊಂದು ದಿನ ಏನಾಯ್ತು ಅಂತ ಹೇಳಿದ್ರೆ, ಹೀಗೆ ಸಂಚಾರ ಮಾಡ್ತಾ ಮಾಡ್ತಾ ಕಾಡಿನಲ್ಲಿ ಹೋಗ್ಬೇಕಾದ್ರೆ ಕೌಂಡಿನ್ಯ ಋಷಿಗಳ ಒಂದು ಆಶ್ರಮ ಸಿಕ್ತು. ಆ ಕೌಂಡಿನ್ಯ ಋಷಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅದೇ ಸಂದರ್ಭದಲ್ಲಿ ಕೌಂಡಿನ್ಯ ಋಷಿಗಳು ಈ ವೈಶಾಖ ಮಾಸ, ವೈಶಾಖ ಮಾಸದ ಪ್ರಾತಃ ಕಾಲದಲ್ಲಿ ಗಂಗಾ ನದಿಯ ಸ್ನಾನವನ್ನು ಮಾಡಿಕೊಂಡು ಬರ್ತಿರ್ತಾರೆ. ಆಶ್ರಮದಲ್ಲಿ ಬಂದ್ರು. ಇವನು ಅವರ ಹತ್ತಿರ ಹೋದಾಗ ಅವರ ಬಟ್ಟೆಯ ಮೇಲಿದ್ದಂತಹ ನೀರಿನ ಹನಿಗಳು ಇವನಿಗೆ ಸೋಕಿ ಏನಾಯ್ತು ಅಂತ ಹೇಳಿದ್ರೆ, ತದ್ ವಸ್ತ್ರ ಬಿಂದು ಸ್ಪರ್ಶೇನ ಗತ ಪಾಪ್ಮ ಹತಾಶುಭ ಅಂತ ಹೇಳಿ ಅವನ ಅಶುಭಗಳು, ಪಾಪಗಳು ಏನಿತ್ತೋ ಅದೆಲ್ಲವೂ ಕೂಡ ನಾಶವಾಗಿ ಹೋದುವಂತೆ. ಇದು ಆ ಬ್ರಹ್ಮಜ್ಞಾನಿಗಳಿರುವಂತಹ ಶಕ್ತಿ ಅಂತ ಹೇಳಿ, ಅದಕ್ಕೋಸ್ಕರನೇ ಸಜ್ಜನರ ಸಂಘವನ್ನ ಮಾಡಿ ಅಂತ ಹೇಳ್ತಾರೆ. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಆ ಸುಜ್ಞಾನಿಗಳ ಒಂದು ಪ್ರಭಾವದಿಂದಾಗಿ, ಬ್ರಹ್ಮಜ್ಞಾನಿಗಳ ಒಂದು ಪ್ರಭಾವದಿಂದಾಗಿ ನಮ್ಮ ಎಲ್ಲಾ ಪಾಪಗಳು ಕೂಡ ನಾಶವಾಗಿ ಹೋಗ್ತಾವಂತೆ. ಹಾಗೆ ವಸ ಆ ಕೌಂಡಿನ್ಯ ಋಷಿಗಳ ವಸ್ತ್ರದ ಮೇಲಿದ್ದಂತಹ ಆ ನೀರಿನ ಹನಿಗಳು ಇವನ ಎಲ್ಲಾ ಪಾಪಗಳನ್ನು ಕೂಡ ನಾಶ ಮಾಡಿ ಹಾಕಿದವು ಅಂತ ಹೇಳಿ ಆ ವಸಿಷ್ಠ ಋಷಿಗಳು ರಾಮನಿಗೆ ತಿಳಿಸ್ತಾರೆ. ಆಗ ಅವನಿಗೆ ಜ್ಞಾನೋದಯ ಆಗಿ ಅವರಲ್ಲಿ ಮಂಡಿ ಊರಿ ಕುಳಿತು ಪ್ರಾರ್ಥನೆಯನ್ನ ಮಾಡ್ತಾನಂತೆ ಕೈ ಮುಗಿದು. ಏನಂತ? ಪ್ರಾಯಶ್ಚಿತ್ತಂ ವದ ಬ್ರಹ್ಮನ್ ವಿನಾ ಯತ್ನೇನ ಯದ್ ಭವೇತ್ ಹ್ಯಾಜನ್ಮ ಕೃತ ಪಾಪಸ್ಯ ನಾಸ್ತಿ ವಿತ್ತಂ ಮಮಾಧುನಾ ಅಂತ ಹೇಳಿ. ದುಃಖ, ಭಾರಿ ದುಃಖದಲ್ಲಿ ಹೇಳ್ತಾನೆ, ನಾನು ಬಹಳ ಪಾಪ ಮಾಡಿದ್ದೇನೆ, ಆದ್ರಿಂದಾಗಿ ನನಗೇನಾದ್ರೂ ಒಂದು ಪ್ರಾಯಶ್ಚಿತ್ತವನ್ನ ಹೇಳಿ, ಅದು ಬಹಳ ಸುಲಭವಾಗಿರಬೇಕು. ವಿನಾ ಯತ್ನೇನ ಯದ್ ಭವೇತ್, ಬಹಳ ಪ್ರಯತ್ನ ಅದರಲ್ಲಿ ಇರಬಾರದು, ಬಹಳ ಸುಲಭವಾಗಿ ನನಗೆ ಆ ಪ್ರಾಯಶ್ಚಿತ್ತವನ್ನು ಹೇಳಿ. ಯಾಕೆ ಅಂತ ಹೇಳಿದ್ರೆ ನಾಸ್ತಿ ವಿತ್ತಂ ಮಮಾಧುನ, ನನ್ನ ಹತ್ತಿರ ಈಗ ವಿತ್ತ ಹಣ ಇಲ್ಲ, ಹಣ ಇತ್ತು ಅಂತ ಹೇಳಿದ್ರೆ ಹೇಗಾದ್ರೂ ದೊಡ್ಡ ದೊಡ್ಡ ಯಾಗಗಳನ್ನ ಮಾಡಿ ಪಾಪವನ್ನ ಕಡಿಮೆ ಮಾಡ್ಕೊಳ್ತಿದ್ದೆ, ನನ್ನ ಹತ್ರ ಪಾ ಹಣ ಇಲ್ಲಪ್ಪ, ನಾನು ಹೇಗೆ ಪ್ರಾಯಶ್ಚಿತ್ತವನ್ನ ಮಾಡ್ಕೊಳ್ಬೇಕು, ಅಂತಹ ಸುಲಭ ಉಪಾಯವನ್ನ ತಿಳಿಸಿ ಅಂತ ಹೇಳಿ ಆ ಕೊಂಡಿನ ಋಷಿಗಳಲ್ಲಿ ಕೇಳ್ತಾನಂತೆ. ಆ ಕೊಂಡಿನ ಋಷಿಗಳು ಹೇಳಿದ್ರು, ವೈಶಾಖಸ್ಯ ಸಿತೇ ಪಕ್ಷೇ ಮೋಹಿನಿ ನಾಮ ನಾಮತಃ ಏಕಾದಶಿ ವ್ರತಂ ತಸ್ಮಾತ್ ಕುರು ಮದ್ವಾಕ್ಯೇನೋದಿತಃ ಮೇರುತುಲ್ಯಾನಿ ಪಾಪಾನಿ ಕ್ಷಯಂ ನಯತಿ ದೇಹಿನಾಂ ಬಹುಜನ್ಮಾರ್ಜಿತಾನ್ಯೇಷ ಮೋಹಿನಿ ಸಮಪೋಷಿತ ಅಂತ ಹೇಳಿ. ಈ ವೈಶಾಖ ಮಾಸದ ಶುದ್ಧ ಅಂದ್ರೆ ಶುಕ್ಲ ಪಕ್ಷದ ಏಕಾದಶಿ ಮೋಹಿನಿ ಏಕಾದಶಿ ಅಂತ ಹೇಳಿ, ಆ ಏಕಾದಶಿಯನ್ನ ನೀನು ಆಚರಿಸಿದಿ ಅಂತ ಹೇಳಿದ್ರೆ ಮೋಹದಿಂದಾಗಿ ಮಾಡಿದಂತಹ ಕರ್ಮಗಳಿಂದ ಉಂಟಾದ ಏನೇನು ಪಾಪಗಳಿದೆಯೋ ಅದೆಲ್ಲವೂ ಕೂಡ ನಶಿಸಿ ಹೋಗ್ತಾವೆ. ಮೇರು ಪರ್ವತದಷ್ಟು ಪಾಪಗಳನ್ನ ಮಾಡಿರೋ ಅದೆಲ್ಲವೂ ಕೂಡ ನಾಶವಾಗಿ ಹೋಗ್ತಾವೆ. ಆ ವ್ರತವನ್ನ ನೀನು ಮಾಡು ಅಂತ ಹೇಳ್ತಾರೆ. ಹಾಗೆಯೇ ಅವನು ಕೂಡ ದಶಮಿಯ ದಿನ ಒಂದು ಹೊತ್ತು ಊಟವನ್ನ ಮಾಡಿ, ಏಕಾದಶಿಯ ದಿನ ಒಂದು ಹನಿ ನೀರನ್ನೂ ಕುಡಿಯದೆ ನಿರಾಹಾರನಾಗಿ ಯಾವಾಗ್ಲೂ ಕೂಡ ಪ್ರತಿ ಕ್ಷಣವೂ ಕೂಡ ಭಗವಂತನ ಧ್ಯಾನವನ್ನ ಮಾಡ್ತಾ ಏ ದ್ವಾದಶಿಯ ದಿನ ಪಾರಣೆಯನ್ನ ಮಾಡ್ತಾನೆ. ಪಾರಣೆಯನ್ನ ಮಾಡಿದ ಮೇಲೆ ಹೀಗೆ ಆ ಮೋಹಿನಿ ಏಕಾದಶಿಯನ್ನ ಮಾಡಿದ ಮೇಲೆ ಎಲ್ಲಾ ಪಾಪಗಳಿಂದಲೂ ಕೂಡ ಮುಕ್ತನಾಗಿ ದಿವ್ಯ ದೇಹಸ್ತತೋ ಭೂತ್ವಾ ಗರುಡೋಪರಿ ಸಂಸ್ಥಿತಃ ಜಗಾಮ ವೈಷ್ಣವಂ ಲೋಕಂ ಸರ್ವೋಪದ್ರವರ್ಜಿತಂ ಅಂತ ಹೇಳಿ ದಿವ್ಯವಾದಂತಹ ಶೋಭಾಯಮಾನವಾದಂತಹ ದೇಹವನ್ನ ಪಡಿತಾನಂತೆ ಏಕಾದಶಿ ವ್ರತದ ಪ್ರಭಾವದಿಂದಾಗಿ. ಪಡೆದು ಗರುಡೋಪರಿ ಸಂಸ್ಥಿತ, ಗರುಡದ ಮೇ ಗರುಡದ ಮೇಲೆ ಕುಳಿತುಕೊಂಡು ಜಗಾಮ ವೈಷ್ಣವಂ ಲೋಕಂ, ಆ ಭಗವಂತನ ಲೋಕವನ್ನ ಹೊರಟ ಅಂತ ಹೇಳಿ. ಎಂತದ್ದು ವೈಷ್ಣವ ಲೋಕ ಅಂತ ಹೇಳಿದ್ರೆ ಸರ್ವೋಪದ್ರವರ್ಜಿತಂ, ಅಲ್ಲಿ ಯಾವುದೇ ಒಂದೇ ಒಂದು ಉಪದ್ರವಗಳು ಕೂಡ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ವಿಷ್ಣು ಲೋಕವನ್ನ ಕುರಿತು ಆ ದೃಷ್ಟಬುದ್ಧಿ ಹೋದ ಅಂತ ಹೇಳ್ತಾರೆ. ಇದು ಯಾವುದರಿಂದ ಸಾಧ್ಯ ಆಯಿತು? ಎಲ್ಲ ಪಾಪಗಳನ್ನ ಕಳೆದುಕೊಂಡು ವಿಷ್ಣು ಲೋಕವನ್ನ ಹೊಂದುವಂತಹ ಈ ಸಂದರ್ಭ ಅವನಿಗೆ ಯಾಕೆ ಬಂತು ಅಂತ ಹೇಳಿದ್ರೆ, ಈಗ ಬರುವಂತಹ ಏಕಾದಶಿ ಮೋಹಿನಿ ಏಕಾದಶಿಯ ಪ್ರಭಾವದಿಂದಾಗಿ ಅವನಿಗೆ ಬಂತು ಅಂತ ಹೇಳಿ. ಆದ್ದರಿಂದಾಗಿ ನಾವು ಕೂಡ ಅಂದ್ರೆ ಏಕಾದಶಿ ವ್ರತ ಅಂತ ಹೇಳಿದ್ರೆ ಪಾಪಗಳನ್ನ ಪರಿಹಾರ ಮಾಡಲಿಕ್ಕೆ ಇರುವಂತಹ ವ್ರತ. ಆದ್ರೆ ಈ ಮೋಹಿನಿ ಏಕಾದಶಿ ಅನ್ನೋದು ಮೋಹದಿಂದಾಗಿ ಮಾಡಿದಂತಹ ಯಾವುದಾದ್ರೂ ಪಾಪಗಳಿತ್ತು ಅಂತ ಹೇಳಿದ್ರೆ ಆ ಎಲ್ಲಾ ಪಾಪಗಳನ್ನು ಕೂಡ ಪರಿಹಾರ ಮಾಡುವಂತಹ ಸಾಮರ್ಥ್ಯವುಳ್ಳದ್ದು. ಆದ್ದರಿಂದಾಗಿ ಪ್ರತಿಯೊಬ್ಬರೂ ಕೂಡ ನಾವು ಮಾಡಲೇಬೇಕು ಅನ್ನೋದನ್ನ ವಸಿಷ್ಠರು ರಾಮನಿಗೆ ಹೇಳುವುದರ ಮುಖಾಂತರ ಇಡೀ ಲೋಕಕ್ಕೆ ದೊಡ್ಡ ಉಪದೇಶವನ್ನ ಕೊಡ್ತಾ ಇದ್ದಾರೆ. ಆಮೇಲೆ ವಸಿಷ್ಠರು ಹೇಳ್ತಾರೆ, ಯಜ್ಞಾದಿ ತೀರ್ಥದಾನಾನಿ ಕಲಾಂ ನಾರ್ಹಂತಿ ಷೋಡಶೀಂ ಅಂತ ಹೇಳಿ. ನೀನು ಅನೇಕ ಯಜ್ಞಗಳನ್ನ ಮಾಡು, ತೀರ್ಥಗಳಲ್ಲಿ ಸ್ನಾನವನ್ನ ಮಾಡು, ಆ ಎಲ್ಲಾ ಪುಣ್ಯಗಳನ್ನ ಒಟ್ಟು ಮಾಡು. ಆದ್ರೆ ಏಕಾದಶಿ ವ್ರತದ ಹದಿನಾರು ಅಂಶಗಳ ಪುಣ್ಯ ರಾಶಿ ಏನಿದೆಯಲ್ಲ ಅದರ ಒಂದಂಶಕ್ಕೂ ಕೂಡ ಆ ಯಜ್ಞ ಯಾಗ ತೀರ್ಥಕ್ಷೇತ್ರಗಳ ಸ್ನಾನದಿಂದಾಗಿ ಬರುವಂತಹ ಪುಣ್ಯಗಳು ಸಾಟಿಯಾಗಿ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ.
ಪಠನಾತ್ ಶ್ರವಣಾದ್ರಾಜನ್ ಗೋಸಹಸ್ರ ಫಲಂ ಲಭೇತ್ ಅಂತ ಹೇಳಿ. ಈ ಮೋಹಿನಿ ಏಕಾದಶಿಯ ಮಹಾತ್ಮೆಯನ್ನ ಕೇಳಿದ್ರೆ ನೀನು ಗೋಸಹಸ್ರ ಫಲಂ ಲಭೇತ್, ಸಹಸ್ರಾರು ಸಾವಿರಾರು ಗೋದಾನಗಳನ್ನ ಮಾಡಿದ್ರೆ ಎಂತಹ ಪುಣ್ಯವನ್ನ ಪಡಿತೀಯೋ ಅಷ್ಟು ಪುಣ್ಯ ಮೋಹಿನಿ ಏಕಾದಶಿಯ ಮಹಾತ್ಮೆಯ ಶ್ರವಣ ಮಾಡುವುದರಿಂದಾಗಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಎಲ್ಲ ಭಗವಂತನ ಅನುಗ್ರಹ. ಭಗವಂತ ಕರುಣಿಸಿ ನಮಗೆಲ್ರಿಗೂ ಕೂಡ ಈ ಮಹಾತ್ಮೆಯ ಶ್ರವಣವನ್ನು ಮಾಡಿಸ್ತಿದ್ದಾನೆ. ಇಂತಹ ಭಗವಂತ ಪ್ರತಿಯೊಬ್ಬರಿಗೂ ಕೂಡ ಈ ಏಕಾದಶಿ ವ್ರತವನ್ನ ಮಾಡುವ ಮಾಡುವಂತಹ ಶಕ್ತಿಯನ್ನ ಕೊಟ್ಟು ಅವರನ್ನ ರಕ್ಷಣೆ ಮಾಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಶುಭವಾಗಲಿ.